ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಇವತ್ತು ರೆಸಿಪಿ ಯಾವುದು ತೋರಿಸ್ತಾ ಇಲ್ಲ, ಜಸ್ಟ್ ರಾಗಿ ಮಾಲ್ಟ್ ಮಾಡಿಕೊಂಡೆ. ನನಗೆ ನನ್ನ ರೊಟೀನ್ ಇದು, ಹಾಗೆ ನಿಮಗೂ ಅದನ್ನು ತೋರಿಸೋಣ, ಸುಮ್ಮನೆ ಹೀಗೆ ಮಾತಾಡೋಣ ಅಂತ ಬಂದಿದ್ದೀನಿ. ರಾಗಿ ಉಂಡವನು ನಿರೋಗಿ, ಹಾಗೆ ಯೋಗಿ ಕೂಡ. ಈಗ ಮಳೆ ಬಿದ್ದು ಬಿದ್ದು ವೆದರ್ ತುಂಬ ಥಂಡಿಯಾಗಿದೆ. ಸೊ ಎಲ್ಲರೂ ನಿಮ್ಮ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಆದಷ್ಟು ಬಿಸಿ ಬಿಸಿಯಾಗಿರೋ ಆಹಾರಗಳನ್ನೇ ತಿನ್ನಿ, ಬೆಚ್ಚಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಮಕ್ಕಳಿಗೆ ಮೊದಲು ಬೆಚ್ಚಗಿರೋ ಬಟ್ಟೆಗಳನ್ನು ಹಾಕಬೇಕು. ಇದೆಲ್ರಿಗೂ ಗೊತ್ತಿರೋಂಥ ಸಮಾಚಾರನೇ, ಜಸ್ಟ್ ಹಾಗೆ ಹೇಳ್ತಾ ಇದ್ದೀನಷ್ಟೇ. ನಾನಿಲ್ಲಿ ಹಾಲು ಮೊದಲೇ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿನೂ ಹಾಕ್ಕೊಳ್ಳಲ್ಲ. ಅರ್ಧ ಲೋಟ ಹಾಲು, ಹಾಗೆ ಅರ್ಧ ಲೋಟ ನೀರಿನಲ್ಲಿ ಒಂದು ಸ್ಪೂನಷ್ಟು malt powder, ragi malt powder ಅಂದರೆ ಅಂಗಡಿನಲ್ಲಿ ಸಿಗುತ್ತಲ್ಲ ಅದಲ್ಲ ಇದು. ಇಲ್ಲಿ ನಮ್ಮ ಮನೆ ಹತ್ರ ರಾಗಿ ಹಿಟ್ಟಿನ ಮಿಷಿನ್ ಇದೆ, ಅಲ್ಲಿ ಎಲ್ಲ ಥರ ಹಿಟ್ಟುಗಳನ್ನ ಅಲ್ಲೇ ಬೀಸಿ ಅಲ್ಲೇ ಕೊಡ್ತಾರೆ. ನಮಗೆ ಜೋಳ ಬೇ ಆಗ್ಬೋದು, ಗೋಧಿ ಆಗ್ಬೋದು, ರಾಗಿ ಆಗ್ಬೋದು, ನಾವು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿದರೆ ತಕ್ಷಣವೇ ಮಿಷಿನ್ಗೆ ಹಾಕ್ಕೊಡ್ತಾರೆ. ಆ ಥರ ಅಂಗಡಿನಲ್ಲಿ ಈ ಪೌಡ್ರ್ ತಂದಿದ್ದೀನಿ. ಎಷ್ಟು ಸ್ವೀಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ, ಸ್ವೀಟ್ ಅಂದರೆ ಸಕ್ಕರೆ ಅಲ್ಲ, ಸ್ವೀಟ್ ಸ್ಮೆಲ್ ನಾನು ಹೇಳ್ತಾ ಇರೋದು, ತುಂಬ ಚೆನ್ನಾಗಿದೆ. ನಿಮಗೆ ಬೇಕಾದರೆ ಹೇಳಿದರೆ ನಂಗೆ ಡಿ ಎಮ್ ಮಾಡಿ, ನಾನು ನಿಮ್ಗೆ ಅದರ ಅಡ್ರೆಸ್ ಕಳಿಸ್ತೀನಿ. ನಾನು ಅದನ್ನು ಪುಡಿ ಹಾಕೋಕ್ಕೆ ಮುಂಚೆನೇ ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕಿತ್ತು, ಮಾಡಿದ್ದೆ ವೀಡಿಯೋ ಯಾವುದೂ ಹಾಕಿರಲಿಲ್ವಲ್ಲ ಅಂತ ಪರವಾಗಿಲ್ಲ ಅಂತ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ನಾನು ಒಂದು ಸ್ಪೂನ್ ಭರ್ತಿಯಾಗಿ ಹಾಕ್ಕೊಂಡು ನೀರಿನಲ್ಲಿ ಅರ್ಧ ಬಟ್ಲು ನೀರಿನಲ್ಲಿ ಕಲಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಥರ ಸ್ವಲ್ಪ ತಿಕ್ಕಾಗೋವರೆಗೂ, ಅಂದರೆ ಈ ಕಡೆ ಸ್ವಲ್ಪ ಗಂಜಿ ಥರ ಬರೋ ತನಕ ಅದನ್ನು ಮಾಡ್ಕೋಬೇಕು. ಈಗ ನಾನು ಮುದ್ದೆ ಬೆಲ್ಲ ಇಟ್ಕೊಂಡಿದ್ದೀನಿ ಆರ್ಗ್ಯಾನಿಕ್ದು, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಗಿಂತ ಬೆಲ್ಲದ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ಸಕ್ಕರೆ ಹಾಕ್ಕೊಂಡ್ರೇ ಬೇರೆ ಟೇಸ್ಟ್ ಆಗ ಬರುತ್ತೆ, ಬಟ್ ಬೆಲ್ಲ ಹಾಕ್ಕೊಂಡ್ರೆ ಮಾತ್ರ ಸೂಪರಾಗಿರುತ್ತೆ. ನನಗೆ ತುಂಬ ಇಷ್ಟ ಬೆಲ್ಲದ ಜೊತೆಗೆ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅಯ್ಯೋ ರಾಗಿ ಗಂಜಿ ಕುಡಿತಾರಂತೆ ಹಾಗಂತ ಅಂದ್ಕೋಬೇಡಿ, ದಿಸ್ ರಾಗಿ ಗಂಜಿ ಎಲ್ಲ ರಿಯಲಿ ಎ ನ್ಯೂಟ್ರಿಷಿಯಸ್ ಪ್ರೋಟೀನ್ಫುಲ್ ಇರೋವಂಥ ಒಂದು ಡ್ರಿಂಕ್ ಇದು. ನಮ್ಮಂಥ ಸೀನಿಯರ್ಸ್ಗೆ ಇದು ಬೇಕಾಗಿರೋಂಥದ್ದೇ. ಬರೀ ಸೀನಿಯರ್ಸ್ಗೆಲ್ಲ, ಇದು ನನ್ನ ಮೊಮ್ಮಗನೂ ತುಂಬ ಇಷ್ಟಪಟ್ಟು ಕುಡಿತಾನೆ. ಬಟ್ ಅವನಿಗೆ ನಾವು ರಾಗಿ ಅಂತ ಹೇಳಿದ್ರೆ ಅವ್ನು ಕುಡಿಯಲ್ಲ. ಅದಕ್ಕೆ ನಾನು ಅದನ್ನು ವಿಟಮಿನ್ ಪುಡಿ ಇದು, ಶಕ್ತಿ ಬರುತ್ತೆ ನಿನಗೆ, ಬ್ರೈನ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಈಗ ನೀನು ಹಂಡ್ರೆಡ್ ಪರ್ಸೆಂಟ್ ಆಗಿದೆಯಾ, ಆಮೇಲೆ ಇನ್ನೂ ಚೆನ್ನಾಗಿ ಓದ್ತೀಯಾ ಅಂತ ಹೇಳಿ ಎನ್ಕರೇಜ್ ಮಾಡಿ ಕೊಡ್ತೀವಿ. ಹಾಗೆ ಮೊಮ್ಮಗಳಿಗೆ ಇದನ್ನು ತೊಗೊಂಡ್ರೆ ನೀನು ಇನ್ನೂ ಬೆಳ್ಳಕ್ಕಾಗ್ತೀಯಾ, ಇನ್ನೂ ಚೆನ್ನಾಗಿ ಆಗ್ತೀಯಾ, ನಿಂಗೆ ಜಡೆ ಎಲ್ಲ ಉದ್ದುದ್ದ ಬರುತ್ತೆ ಅಂತ ಹಂಗೆಲ್ಲ ಹೇಳಿ ಅವಳಿಗೆ ತಮಾಷೆ ಮಾಡ್ತಾ ಎನ್ಕರೇಜ್ಮೆಂಟ್ ಕೊಡ್ತಾ ಕೊಡ್ತಾ ಮೋಟಿವೇಶನ್ ಮಾಡ್ತಾ ಮಾಡ್ತಾ ಈ ಗಂಜಿನ ಕೊಡ್ತೀನಿ. ನೀವು ಇದಕ್ಕೆ ಗಂಜಿ ಆದರೂ ಅಂದ್ಕೊಳ್ಳಿ, ಮಾಲ್ಟ್ ಆದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನಾನಂತೂ ರಾಗಿ ಮಾಲ್ಟ್ ಅಂತ ಅಂತೀನಿ.
ಇದ್ರ ಫ್ಲೇವರ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಏನೋ ಒಂಥರ ಪಾಯಸದ ಫ್ಲೇವರು. ಅದರೊಳಗಡೆ ಏಲಕ್ಕಿ ಇಲ್ಲ ಚಕ್ಕೆ ಎಲ್ಲ ಹಾಕಿದ್ದಾರೆ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಇದನ್ನು ಮಾಡ್ಕೊಂಡು ಕುಡಿಯೋದು ಅಂದ್ರೇ ಏನೋ ಒಂಥರ ಖುಷಿ, ಮಾಡೋಕ್ಕೂ ಈಸಿ. ಇದು ಮಾಡುವಾಗಲೇ ನನ್ನ ಮೊಮ್ಮಕ್ಕಳು ನನಗೂ ಬೇಕು ನನಗೂ ಬೇಕು ಅಂತ ನಿಂತ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಫಿಲ್ಟ್ರ್ ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ, ಹಾಗೆಯೇ ನಾನು ಕಪ್ಪಿಗೆ ಹಾಕ್ಕೊಳ್ತೀನಿ. ಇದನ್ನು ನಾವು ಒಂದು ಕಪ್ಪಷ್ಟು ಕುಡಿದ್ರೆ, ನಾನು ಇದು ದೊಡ್ಡದು ಹಾರ್ಲಿಕ್ಸ್ ಕಪ್ ಬರುತ್ತಲ್ವ, ಅದರಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದ್ರಲ್ಲಿ ಕುಡಿದ್ರೆ ನನಗೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ತಿಂಡಿ ಅವಶ್ಯಕತೆ ಇರಲ್ಲ, ಅಷ್ಟು ಸ್ಟಾಮಿನಾ ಇರುತ್ತೆ. ಸೊ ಎಲ್ಲ ಕೆಲಸಗಳು ಮುಗಿದ್ಮೇಲೆ ನಂಗೆ ತಿಂಡಿ ತಿನ್ನೋಕ್ಕೆ ಸರಿ ಹೋಗುತ್ತೆ. ಮನೇಲಿರೋಂಥ ಎಲ್ಲ ಅಮ್ಮಂದಿರಿಗೆ, ದೊಡ್ಡವರಿಗೆ, ಚಿಕ್ಕವರಿಗೆ, ಮತ್ತು ಮನೇಲಿ ಕೆಲಸ ಮಾಡಿಕೊಂಡು ಆಫೀಸ್ಗೆ ಹೋಗೋರಿಗೆ, ಅವ್ರಿಗೆಲ್ಲರಿಗೂ ಇದು ತುಂಬ ಚೆನ್ನಾಗಿರುತ್ತೆ. ಇದೊಂದು ಲೋಟ ಮಾಡ್ಕೊಂಡು ಕುಡ್ಕೊಂಡು ನೀವು ಆಫೀಸಿಗೆ ತೊಗೊಂಡೋಗ್ಬೇಕಾದ್ರೆ ಅಲ್ಲಿ ನೀವು ಟಿಫನ್ ಮಾಡ್ಕೋಬೋದು. ಯಾಕಂದರೆ ಅರ್ಜೆಂಟಲ್ಲಿ ನಾವು ಖಂಡಿತ ಟಿಫನ್ನು ಮಾಡಲ್ಲ, ಕಾಫಿನೂ ಕುಡಿಯೋಲ್ಲ. ಕೆಲವೊಂದು ಸತಿ ಎಲ್ಲ ಮಾಡಿರೋ ಕಾಫಿ ಅಲ್ಲೇ ಕಟ್ಟೆ ಮೇಲೆ ಇಟ್ಬಿಟ್ಟು ಹೊಟ್ಟೋಗಿರ್ತೀವಿ. ಸಮಯಕ್ಕೆ ಸರಿಯಾಗಿ ತಿಂಡಿ ತಿನ್ನೋಕ್ಕಾಗದೇ ಇರೋರಿಗೆ ಇದೊಂದು ಒಳ್ಳೆ ಉಪಾಯ. ಓ ಏನು ನಮಗೆ ಗೊತ್ತೇ ಇರಲಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗ್ತಿರೋದು ಅಂತ ದಯವಿಟ್ಟು ಅಂದ್ಕೋಬೇಡಿ. ನನಗೆ ಗೊತ್ತಿ ಇಲ್ಲದೇ ಇರೋವಂಥ ಮಕ್ಳಿಗೋಸ್ಕರ ನಾನು ಇದನ್ನು ಹೇಳ್ತಾ ಇರೋದು. ನನ್ನ ಎಷ್ಟೋ ಗೆಳತಿಯರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಿಂಡಿ ತಿನ್ನೋರು ಸಹ ಇದ್ದಾರೆ. ಇದು ಅವರಿಗೂ ಅನ್ವಯಿಸುತ್ತೆ. ಏನೋ ತಿಳಿದಷ್ಟು ಹೇಳಿದ್ದೀನಿ, ತಪ್ಪಿದರೆ ಕ್ಷಮಿಸಬೇಕು. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. Thank you for watching. Thank you friends.